ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ. ಒಂದು ಸಲ ಒಬ್ಬ ತುಂಬ ದೊಡ್ಡ ಶ್ರೀಮಂತ ವ್ಯಕ್ತಿ ತನ್ನ ಮಗನನ್ನು ಒಂದು ಪುಟ್ಟ ಹಳ್ಳಿಗೆ ಕರ್ಕೊಂಡು ಹೋಗ್ತಾನೆ. ಇದನ್ನ ತೋರ್ಸೋದಕ್ಕೆ, ನೋಡು ನಾವೆಷ್ಟು ಅದೃಷ್ಟವಂತರು ಅಂತ. ತನ್ನ ಮಗನನ್ನು ಹಳ್ಳಿಯಿಂದ ಸುತ್ತಾಡಿಸ್ಕೊಂಡು ವಾಪಸ್ಸು ಬರಬೇಕಾದ್ರೆ ಮಗ ಹೇಗಿತ್ತು ಅಂತ, ಅಪ್ಪ thank you ಅಂತ ಹೇಳ್ತಾನೆ. ಇವತ್ತು ನನಗೆ ರಿಯಲೈಸ್ ಆಯಿತು, ನಮ್ಮ ಹತ್ರ ಒಂದು ನಾಯಿ ಇದೆ, ಅವ್ರ ಹತ್ರ ಸಾಕಷ್ಟು ನಾಯಿಗಳಿದ್ದಾವೆ. ನಮ್ಮ ಹತ್ರ ಸ್ವಿಮ್ಮಿಂಗ್ ಪೂಲ್ ಇದೆ, ಅವ್ರ ಹತ್ರ ತುಂಬ ದೊಡ್ಡ ನದಿನೇ ಇದೆ. ನಮ್ಮ ಹತ್ರ ತುಂಬ ದೊಡ್ಡದಾದ ಲೈಟ್ಗಳಿದ್ದಾವೆ, ಅವ್ರ ಹತ್ರ ಆಕಾಶದಲ್ಲಿರುವ ನಕ್ಷತ್ರ ಲೈಟ್ಗಳೇ ದೊಡ್ಡದಾಗಿದ್ದಾವೆ. ನಮ್ಮ ಹತ್ರ ಒಂಟಿತನ ಇದೆ, ಅವ್ರ ಹತ್ರ ತುಂಬ ಒಳ್ಳೆ ಸ್ನೇಹಿತರ ಜನ ಇದ್ದಾರೆ. ನಾವು ಊಟನ ತಯಾರಿ ಮಾಡ್ತೇವೆ ಅಥವಾ ತರಿಸ್ತೀವಿ, ಅಲ್ಲಿ ಅವರು ಅದನ್ನ ಬೆಳೆಸಿ ತಿಂತಾರೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.